ಮನಸ್ಸೇ ಮನಸ್ಸೇ ಎಂತ
ಮನಸ್ಸೇ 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 ಎಳೆ ಮನಸ್ಸೇ ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ ಒಳ ಮನಸ್ಸೇ ಮನಸ್ಸಲ್ಲಿ ನಿನ್ನಲ್ಲಿ ಯಾವ ಮನಸ್ಸಿದೆ, ಯಾವ ಮನಸ್ಸಿಗೆ ನೀ ಮನಸ್ಸು ಮಾಡಿದೆ?
ಎಳೆ ಮನಸ್ಸೇ ಓ ಮನಸ್ಸೇ ಒಳ ಮನಸ್ಸೇ ನೀ ಯಾವ
ಮನಸ್ಸಿಲ್ಲದ ಮನಸ್ಸಿನಿಂದ ಮನಸ್ಸು ಮಾಡಿ ಮಧುರ ಮನಸ್ಸಿಗೆ, ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಬಿಟ್ಟೆಯ, ಮನಸ್ಸು ಕೊಟ್ಟು ಮನಸ್ಸೊಳಗೆ ಕುಳಿತು ಬಿಟ್ಟೆಯ.
ಮಧುರ ಮನಸ್ಸಿಗೆ ಮರೆತು ಮನಸ್ಸೊಳಗೆ
ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ ಎಳೆ ಮನಸ್ಸೇ, ಓ ಮನಸ್ಸೇ ಒಂದು ಮನಸ್ಸಲ್ಲೆರಡು ಮನಸ್ಸು ಎಲ್ಲ ಮನಸ್ಸು ನಿಯಮ.
ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಮನಸ್ಸು ಕೊಟ್ಟು ಮನಸ್ಸೊಳಗೆ ಕುಳಿತು ಬಿಟ್ಟೆಯ. ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ ಎಳೆ
ಓ ಮನಸ್ಸೇ ಎರಡು ಹಾಲು ಮನಸ್ಸಲ್ಲೊಂದು ಮನಸ್ಸು ಇದ್ದರೆ ಪ್ರೇಮ ಮನಸ್ಸಿಗೂ ಪ್ರೀತಿ ಮನಸ್ಸಿಗೂ ಮನಸ್ಸು ಸೋತಿರುವ ಎಳೆ ಮನಸ್ಸು.
ಮನಸ್ಸೇ ಒಂದು
ಎಲ್ಲ ಮನಸ್ಸಿನಲ್ಲಿ ಮನಸ್ಸೆಲ್ಲ ಕೆಲಸ ಮನಸ್ಸು, ನಿಜ ಮನಸ್ಸಿನೊಳಗೆ ಮನಸ್ಸು ಹುಸಿ ಮನಸ್ಸು ಅಂತ ಮನಸ್ಸು ಮನಸ್ಸು ಮನಸ್ಸಿನೊಳಗೆ ಮನಸ್ಸೆ ಮನಸ್ಸೆ ಹಸಿ ಹಸಿ ಮನಸ್ಸೇ. ಮನಸ್ಸು ಒಂದು ಮನಸ್ಸಿರುವ ಮನಸ್ಸಿನ ತಿರುಗೋ ಮನಸ್ಸಿಗೂ ಮರಗು ಮನಸ್ಸಿದೆ, ಬರದ ಮನಸ್ಸಿಗೂ ಕೊರಗು ಮನಸ್ಸಿದೆ. ಮೈ ಮನಸ್ಸೆಲ್ಲ ಮನಸ್ಸಿದ್ದರೆ ಮನಸ್ಸು ಮಾನಸ ಹಿಡಿತವಿದ್ದರೆ ಮುಮ್ಮುಲ್ಲ ಮನಸ್ಸಿದರೆ ಮುಳುಗುಲಂದು ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡೋ ಮನಸ್ಸು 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 ಓ ಮನಸ್ಸೇ ಮನಸ್ಸೇ ಓಹೋ ಮನಸ್ಸೇ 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 ಓ ಮನಸ್ಸೇ ಮನಸ್ಸಿನಲ್ಲಿದ್ದರೆ ಮನಸ್ಸೇ ಓಂ ಶಾಂತಿ. ಓ ಮನಸ್ಸೇ ಓ ಮನಸ್ಸೇ ಮನಸ್ಸೇ ಓ ಮನಸ್ಸೇ ಮನಸ್ಸಲ್ಲಿದ್ದರೆ ಅಲ್ಲಿ ಮನಃಶಾಂತಿ. ಓ ಮನಸ್ಸೇ ಓ ಮನಸ್ಸೇ ಮನಸ್ಸು ಕೇಳಿ ಮನಸ್ಸು ಕೊಟ್ಟರೆ ಮನಸಾಕ್ಷಿ, ಮನಸಾರೆ ಮನಸ್ಸಿಟ್ಟು ಆಡುವ ಮನಸ್ಸೇ ಮನಸೋರೆ ಆಗದೆಯೂ ಮನಸ್ಸಿಗೂ ಗೊತ್ತು, ಮನಸ್ಸಿದ್ದರೆ ಮಾರ್ಗಂತ ಹೇಳುವ ಮನಸ್ಸು. ಮುನಿಸು ಮನದಲ್ಲಿ ಮುನಿಸುಡು ಹೊತ್ತು ಮನಸ್ಸೇ ಮನಸ್ಸೇ ಓ ಮನಸ್ಸೇ ಬಿಸಿ ಬಿಸಿ ಮನಸ್ಸೇ ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ತುಂಬಲ ಮನಸ್ಸಿಗೂ ಕಮಲ ಮನಸ್ಸಿದೆ, ತೊದಲು ಮನಸ್ಸಿಗೂ ಮೃದುಲ ಮನಸ್ಸಿದೆ. ಮನಸೊಚ್ಚೆ ಮನಸ್ಸು ಒಳಗೆ ಮನಸೊಚ್ಚೆ ಮನಸ್ಸು ಹೊರಗೆ, ಮನಸ್ಫೂರ್ತಿ ಮನಸ್ಫೂರ್ತಿ ಇರುವುದೇ ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡೋ ಮನಸ್ಸು ಮನಸ್ಸು ಮನಸ್ಸೇ ಓ ಮನಸ್ಸೇ ಏನಂತ ಮನಸ್ಸೇ ಮನಸ್ಸೇ ಓ ಮನಸ್ಸೇ ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ ಎಳೆ ಮನಸ್ಸೇ ಮನಸ್ಸೇ ಒಳ ಮನಸ್ಸೇ.
ಮನಸೇ ಓ ಮನಸೇ ಎಂತ ಮನಸೇ, ಮನಸೇ ಎಡ ಮನಸೇ, ಮನಸೇ ಓ ಮನಸೇ ಎಂತ ಮನಸೇ ಒಳ ಮನಸೇ.